ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಆರೋಗ್ಯಕರವಾದ ಮತ್ತು ಪೌಷ್ಟಿಕಾಂಶ ಇರೋಂತಹ ಒಂದು ಪಲ್ಯ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋದು ಮೆಂತ್ಯ ಸೊಪ್ಪು, ಕ್ಯಾರೆಟು ಮತ್ತು ಇದು ನಾಟಿ ಎಗ್ ತೊಗೊಂಡಿದ್ದೀನಿ. ಎಲ್ಲ ಕಡೆಗೂ ಸಿಗಲ್ಲ, ಮಾಮೂಲಿ ಅಂಗಡಿಯಲ್ಲಿರೋಂಥ ಎಗ್ಗೆ ತೊಗೋಬೋದು. ಇತ್ತು ಇದಕ್ಕೆ ಒಳ್ಳೆ ಒಂದು ಮಕ್ಕಳಿಗೆ ಆಗಲಿ ಮತ್ತು ವಯಸ್ಸಾದವರಿಗೆ ಆಗಲಿ ಇದು ನಾಟಿ ಎಗ್ಗು ತುಂಬ ಪೌಷ್ಟಿಕಾಂಶ ಇರೋಂತಹ ಒಂದು ಎಗ್ಗಿದು. ಇದ್ರದ ಪಲ್ಯ ಮಾಡೋಣ. ಒಂದು 6 ಎಗ್ ತಗೊಂಡಿದ್ದೀನಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಿದ್ದೀನಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಬೇಯಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಈರುಳ್ಳಿ ಚೆನ್ನಾಗಿ ಬೇಯ್ಕೋಬೇಕು. ಕ್ಯಾಪ್ ಮುಚ್ತೀನಿ. ಅರ್ಧ ಈರುಳ್ಳಿ ಬೆಂದಿದೆ. ಈಗ ಮೆಂತ್ಯ ಸೊಪ್ಪು ಸ್ವಲ್ಪ ಬೇಯಲೆಲ್ಲ ಈಗಲೇ ಹಾಕ್ತೀನಿ. ಇಲ್ಲಿ ಮೆಂತ್ಯ ಸೊಪ್ಪು ಬೆಂದಿದೆ. ಈಗ ಕ್ಯಾರೆಟನ್ನು ಹಾಕೋಣ. ಈಗ ಕ್ಯಾರೆಟ್ ಹಾಕಿದ್ದೀನಿ. ಕ್ಯಾರೆಟನ್ನು ಏನು ಜಾಸ್ತಿ ಬೇಯಿಸೋದೇನು ಬೇಕಾಗಲ್ಲ, ಸ್ವಲ್ಪ ಫ್ರೈ ಆಗಲಿ, ಅದು ಬೆಂದ್ಕೊಂಬಿಡುತ್ತೆ. ಎರಡು ಸಲ ಹಿಂಗೆ ಮಾಕ್ಸೋ ಅಷ್ಟೊತ್ತಿಗೆ ಒಗ್ಗರಣೆ ಒಳಗೆ ಕ್ಯಾರೆಟು ಬೆಂದ್ಕೊಂಬಿಡುತ್ತೆ. ಈಗ ಬೇಯ್ತಾ ಇದೆ. ಈಗ ಬೇಯ್ತಾ ಇರೋದಕ್ಕೇ ನಾವೇನು ಮೊಟ್ಟೆಗಳು ಒಡ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಹಾಕೋಣ. ನೋಡಿ, ಒಂದು ನಿಮಿಷ ಹಾಕ್ತೀನಿ. ತುಂಬ ಚೆನ್ನಾಗಿದ್ದಾವೆ ಮೊಟ್ಟೆಗಳು.
ಮಿಕ್ಸ್ ಮಾಡ್ತೀನಿ ಸ್ವಲ್ಪ ಹಂಗೇನೆ. ಸ್ವಲ್ಪ ಇದ್ರ ಮೇಲೆ ಹಿಂಗೆ ಬಿಟ್ಟರೆ ಹಬೆ ಒಳಗೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಈಗ ಅದ್ರ ಮೇಲೆ ಇದು ಜೀರಾ ಪೌಡ್ರು, ಪೆಪ್ಪರ್ ಪೌಡ್ರು, ಧನಿಯಾ ಪೌಡ್ರು, ಸಾಂಬಾರು ಪೌಡ್ರು, ಇದು ಗ್ರೀನ್ ಸಾಂಬಾರು ಪೌಡ್ರು, ಉಪ್ಪು ಕಡಿಮೆ ಹಾಕಿದ್ದೆ. ಈಗ ಕರೆಕ್ಟಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ಜಾಸ್ತಿ ಹಾಕ್ಬಾರ್ದು, ಯಾಕಂದರೆ ಎಗ್ಗಲ್ಲಿ ಉಪ್ಪಿನಂಶ, ಸೊಪ್ಪಲ್ಲಿ ಉಪ್ಪಿನಂಶ ಇರೋದ್ರಿಂದ ಸ್ವಲ್ಪ ಉಪ್ಪು ಹಾಕಬೇಕು. ಎಲ್ಲ ಹಾಕಿದ್ದೀನಿ. ಈಗ ಇದನ್ನು ಈ ಥರ ತಿರುಗಿಸಿ ಈ ಥರ ಒಂದು 10 ನಿಮಿಷ ಹಿಂಗೆ ಬಿಟ್ಬಿಡೋಣ. ಒಂದು 5 ನಿಮಿಷ ಬಿಟ್ಬಿಡೋಣ ಹಿಂಗೆ. ಒಂದು ಕಡೆಯಿಂದ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಸ್ವಲ್ಪ ಚೆನ್ನಾಗಿ ಈ ಥರ ಫ್ರೈ ಮಾಡೋಣ. ಸ್ವಲ್ಪ ಹುಡಿ ಆಗಲಿ, ಜಾಸ್ತಿ ಹುಡಿನೂ ಆಗಬಾರ್ದು. ಇದು ಮೊಟ್ಟೆ ಮೊಟ್ಟೆ ಥರನೇ ಇದ್ದರೆ ಚೆನ್ನಾಗಿರುತ್ತೆ, ಬಾಯಿಗೆ ಸಿಗುತ್ತೆ ಎಗ್ಗು. ಇನ್ನು ಸ್ವಲ್ಪ ಹೊತ್ತು ಬಾಯಿ ಮುಚ್ಚೋಣ. ಇನ್ನು ಸ್ವಲ್ಪ ಹೊತ್ತು ಸ್ವಲ್ಪ ತೆಂಗಿನಕಾಯಿ ಸ್ವಲ್ಪ ಹಾಕಿದ್ರೆ ತುಂಬ ರುಚಿ ಬರುತ್ತೆ ಎಗ್ ಪಲ್ಯಕ್ಕೆ. ಮೇಲೆ ಕೊತ್ತಂಬರಿ ಸೊಪ್ಪು. ಇದನ್ನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕೀಗ.
ಕ್ಯಾರೆಟು ಮತ್ತು ನಾಟಿ ಕೋಳಿ ಮೊಟ್ಟೆಯ ಪಲ್ಯ ಮಾಡಿದ್ದೀನಿ. ಇದು ಚಪಾತಿ ಮತ್ತು ನೀರು ದೋಸೆಗೆ ಮತ್ತು ಸೈಡ್ ಡಿಶ್ಶು ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೈಡ್ ಡಿಶ್ಶಿಗೆ ಮಕ್ಕಳಿಗೆ ಮಾಡಿಕೊಟ್ರಂತೂ ತುಂಬ ಪೌಷ್ಟಿಕಾಂಶ ಇದೆ ಇದರಲ್ಲಿ. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿರಿ. ನೋಡಿರಿ ಎಷ್ಟು ಚೆನ್ನಾಗಿದೆ ಪಲ್ಯ, ಕಲರ್ಫುಲ್ಲಾಗಿ ಮಕ್ಕಳು ಇಷ್ಟಪಡ್ತಾರೆ ಈ ಥರ ಕಲರ್ಫುಲ್ಲಾಗಿದ್ದರೆ. ಈಗ ಈ ಪಲ್ಯ ಮಾಡಿದ್ದೀನಿ ಈ ವಿಡಿಯೋಕ್ಕೆ. ನಮ್ಮನೆಗೆ ಯಾವಾಗಲೂ ಈ ಥರ ಮಾಡಿ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಮಕ್ಕಳಿಗೆ ಹಸಿವು ಅಂದಾಗ ಈ ಪಲ್ಯನ ಮಾಡಿಕೊಡಿ, ಬೇಡ ಅನ್ನೋದೇ ಇಲ್ಲ, ಅಷ್ಟು ಚೆನ್ನಾಗಿ ತಿಂತಾರೆ. ಕಲರ್ ಇರೋದಕ್ಕೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಅದರಲ್ಲಿ ಪೌಷ್ಟಿಕಾಂಶವೂ ಇದೆ. ಈ ಥರ ಮಾಡಿ ಮಕ್ಕಳಿಗೆ ಕೊಡಿ. ಮತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಒಂದು ವಿಡಿಯೋ ನೋಡ್ತಾ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ ಅಂತ ಹೇಳುತ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ.